ಆತ್ಮೀಯ ರೈತ ಬಾಂಧವರಿಗೆಲ್ಲರಿಗೂ ನಮಸ್ಕಾರ. ಬಯೋಗ್ರೀನ್ ಫಲಿತಾಂಶ ಕುರಿತಾದ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಸುಜಲ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಆಲ್ದಳ್ಳಿ ಗ್ರಾಮದಲ್ಲಿದ್ದೀವಿ. ನಮ್ಮ ಜೊತೆ ಒಬ್ಬ ವಿಶೇಷ ರೈತರಾಗಿರ್ತಕ್ಕಂಥ ತಿಮ್ಮೇಗೌಡರು ಜಾಯ್ನ್ ಆಗ್ತಾ ಇದ್ದಾರೆ. ಅವರ ಒಂದು ಕೃಷಿ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಏನು ಮಾತಾಡ್ತಾ ಇದ್ದಾರೆ ಅಂತೇಳಿ ಸಂದರ್ಶನದಲ್ಲಿ ಮಾತಾಡೋಣ. ಅದಕ್ಕಿಂತ ಮುಂಚೆ, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ವೀಕ್ಷಕರಲ್ಲಿ ಒಂದು ಮನವಿ ಏನಂತಂದರೆ, ನಮ್ಮ ವಿಡಿಯೋಗಳು Biogreen Karnataka ವಾಟ್ಸಪ್ ಹಾಗೂ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಮೂರು ಕಡೆ ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಫಾಲೋ ಆಗಿ, ಮತ್ತು ಯೂಟ್ಯೂಬ್ ವಾಹಿನಿಯನ್ನು Biogreen Karnataka ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗಳನ್ನ ಸಾಕಷ್ಟು ಜನ ನೋಡಿದ್ದೀರಾ, ಸಬ್ಸ್ಕ್ರೈಬ್ ಎಲ್ಲರೂ ಕೂಡ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೆಚ್ಚಿನದಾಗಿ. ಹಾಗೆಯೇ ನಿಮ್ಮ ಸ್ನೇಹಿತರ ಜೊತೆಗೆ ಇದನ್ನು ಶೇರ್ ಮಾಡಿ, ಸಾಕು ಎಲ್ಲ ಕಡೆಯೂ ಶೇರ್ ಮಾಡಿ. ನಾವು ಇದಕ್ಕಿಂತ ಮುಂಚೆ ಮಾಡಿರ್ತಕ್ಕಂಥ ವಿಡಿಯೋಗಳಲ್ಲಿ ಎಲ್ಲ ಫಸಲು ಬರ್ತಾ ಇರೋ ಅಡಿಕೆ ಗಿಡಗಳಲ್ಲಿ ವಿಡಿಯೋ ಮಾಡಿದ್ದೀವಿ, ತುಂಬ ವಿಡಿಯೋಗಳು ಮಾಡಿದ್ದೀವಿ. ಇವಾಗ ಇವತ್ತಿನ ವಿಡಿಯೋದಲ್ಲಿ ನಾವು ಚಿಕ್ಕ ಗಿಡಗಳಿಗೆ ಹಾಕ್ಬೋದಾ ಅಂತೇಳಿ ತುಂಬ ರೈತರುಗಳು ಕೇಳ್ತಾ ಇದ್ರು. ಫಸಲಿಗೆ ಬರ್ದೇ ಇರೋ ಗಿಡಗಳು, ಚಿಕ್ಕ ಅಡಿಕೆ ಗಿಡಕ್ಕೆ ಬಯೋಗ್ರೀನ್ ಗೊಬ್ಬರನ ಹಾಕ್ಬೋದಾ ಅನ್ನೋದೊಂದು ಪ್ರಶ್ನೆ ಆಗಿತ್ತು. ಅದ್ರ ಕುರಿತಾಗಿ ನಾವು ಚಿಕ್ಕ ಗಿಡಕ್ಕೆ ಒಂದು ಮೂರು ಸರಿ ಗೊಬ್ಬರನ ಹಾಕ್ಸಿದ್ದೀವಿ. ಅದ್ರ ಫಲಿತಾಂಶದ ಕುರಿತಾದ ಮಾಹಿತಿಯನ್ನು ನಮ್ಮ ಜೊತೆ ತಿಮ್ಮೇಗೌಡರು ಹಂಚ್ಕೊಂಡಿದ್ದಾರೆ. ಅವರು ಜಾಯಿನ್ ಆಗ್ತಾರೆ ನಮ್ಮ ಜೊತೆಗೆ, ಅವ್ರ ಜೊತೆ ಸಂದರ್ಶನ ಮಾಡೋಣ ಬನ್ನಿ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ. ಚೆನ್ನಾಗಿದೆ.
ಯಾವ ಗ್ರಾಮದವರು ನೀವು?
ನಾವು ಈಗ ತಿಪ್ಟೂರ್ನವರೇ.
ಹ್ಞೂ
ಈ ಜಮೀನು ತಾಂಡು
ಹಾಂ
ಅಭಿವೃದ್ಧಿ ಮಾಡೋಕ್ಕೆ ಹೊಂಟಿದ್ದೀವಿ ರೀ.
ಹ್ಞೂ ಅಭಿವೃದ್ಧಿ ಮಾಡಕ್ಕೆ ಹೊಂಟಿದ್ದೀರಾ. ಎಷ್ಟು ವರ್ಷ ಎಷ್ಟು ವರ್ಷ ಆಯ್ತು ಸರ್ ಜಮೀನು ತಗೊಂಡು?
ಆಲ್ದ ಜಮೀನು ತಾಂಡು ನಾಲ್ಕು ಐ ತುಂಬಿ ಐದಕ್ಕೆ ಬಿತ್ತು. ನಾವು ಅಡಿಕೆ ಕಟ್ಟಿ ಒಂದು ಮೂರು ವರ್ಷ ಆಯಿತು.
ಹಾಂ, ಮೂರು ವರ್ಷ ಆಯಿತಾ ಅಡಿಕೆ ಕಟ್ಟಿ?
ಹಾಂ,
ಹಾಂ, ತೆಂಗಿನ ಗಿಡನೂ ಇದೆಯಲ್ಲ ಸರ್?
ತೆಂಗಿಂದು ಅಂದರೆ ಹಳೇದು, ಅದು ಅರವತ್ತು ವರ್ಷದ್ದು ರೀ ಅದು.
ಹಾಂ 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 ಎಷ್ಟು
ನಾನು ತಾಂಡಾಗ ಅದು ಅವ್ರದ್ದಿತ್ತು ರೀ.
ಅವ್ರದ್ದಿತ್ತು.
ಹಾಂ, ಈಗ ನಾನು ಹೊಸ್ದಾಗಿ ಕಟ್ಟಿದ್ದೀನಿ, ಒಂದು ಇಪ್ಪತ್ತೈದು ಕಟ್ಟಿದ್ದೀನಿ ರೀ.
ಹಾಂ ಹ್ಞೂ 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 ಹ್ಞೂ
ಹ್ಞೂ, ಅವು ಇನ್ನೇನು ಅವು ಮೂರು ವರ್ಷ ಈ ಅಡಿಕೆ ಗಿಡ ಕಟ್ದಾಗಲೇ ಕಟ್ಟಿರೋದು.
ಸರ್ ಅಡಿಕೆ ಗಿಡ ಎಷ್ಟಿದೆ ಇಲ್ಲಿ?
ಇದ್ರೊಳಗೆ ಇನ್ನೂರೈವತ್ತಿದೆ.
ಇನ್ನೂರೈವತ್ತು ಗಿಡ ಇದೆ. ಹಾಂ, ಆ ಕಡೆನೇ ಇದೆಯಲ್ಲ,
ಇನ್ನೂರೈವತ್ತು ಗಿಡ. ಆ ಕಡೆ ಅದು ನೂರಿಪ್ಪತ್ತು ಗಿಡ ಐತಿ.
ಅದು ಚಿಕ್ಕದಲ್ವಾ ಇನ್ನು?
ಅದು ಎಂಟು ತಿ ಹತ್ತು ತಿಂಗಳು ಅದು ಹಾಕಿ.
ಹತ್ತು ತಿಂಗಳಾಗಿದೆ. ಹ್ಞೂ ಹ್ಞೂ ತೆಂಗು ಎಷ್ಟಿದೆ ಸರ್ ಈ ತೋಟದಲ್ಲಿ?
ಈ ತೋಟದಲ್ಲಿ ಒಂದು ಐವತ್ತು ಗಿಡ ಇದೆ.
ನೀರು ಚೆನ್ನಾಗಿದೆಯಾ ನಿಮಗೆ?
ಹಾಂ, ಚೆನ್ನಾಗಿದೆ.
ಎಷ್ಟು?
ಬಾವಿಲೂ ನೀರಿದೆ, ಬೋರ್ನಲ್ಲೂ ನೀರಿದೆ, ಬಾವಿನೂ ಇದೆ. ಒಂದು ಐದು ಮಟ್ಟ ನೀರು ಐತಿ. ಹಾಂ
ಹಾಂ ಹಾಂ ಹಾಂ ಹಾಂ ಸರ್ ಅಡಿಕೆ ಹಾಕಿ ಎಷ್ಟು, ಮೂರು ವರ್ಷ ಆಯಿತಾ ಸರ್ ಇದು? ಎರಡು ವರ್ಷ?
ಹಾಂ, ಮೂರು ವರ್ಷ ಮೂರು ವರ್ಷ.
ಮೂರು ವರ್ಷ ಆಯಿತು. ಏನೇನು ಹಾಕಿದ್ರಿ ತ ಪ್ರಾರಂಭದಲ್ಲಿ? ಈಗ ಗುಣಿ ಮಾಡಿದ್ರಲ್ಲ, ಗುಣಿಗೆ ಏನು ಹಾಕಿದ್ರಿ ನಾಟಿ ಮಾಡುವಾಗ ಸರ್?
ನಾಟಿ ಮಾಡಬೇಕಾದ್ರೆ ನಾನು ರಾಗಿ ರಾಗಿ ಒಂದು ಸ್ವಲ್ಪ ಗೌರ್ಮೆಂಟ್ ಗೊಬ್ಬರ ಹಾಕಿ ಹಾಕಿದ್ದೆ.
ಹ್ಞೂ ಗೌರ್ಮೆಂಟ್ ಗೊಬ್ಬರ ಹಾಕಿದ್ರ?
ಹಾಂ, ಗೌರ್ಮೆಂಟ್ ಗೊಬ್ಬರ ರಾಗಿ ಮಣ್ಣು, ಕಲ್ಮಣ್ಣು ರಾಗಿ ಬರುತ್ತಲ್ಲ, ಅದು ಬೇರು ಬಿಡೋಕೆ ಮಾತ್ರ ಅಡಿಕೆ ತಳಕ್ಕೆ ಹಾಕಿರೆ ಆ ಗೊಬ್ಬರಕ್ಕೂ ಆ ಮಣ್ಣಿಗೂ ಆ ರಾಗಿಗೂ ಒಳಗಡೆ ಬೇರಿಗೆ ಲೂಚ್ ಕೊಡುತ್ತೆ.
ಹ್ಞೂ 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 ಲೂಸ್ ಕೊಡುತ್ತಾ? ಹಾಂ ಹಾಂ ಹೊಸ ಬೇರುಗಳು, ಅಡಿಕೆ ಗಿಡ ಹೊಸ ಬೇರು ಬಿಡೋದಕ್ಕೆ.
ಬೇರು ಬಿಡೋಕ್ಕೆ, ಇದು ಬೇರು ಬಿಡೋಕ್ಕೆ ಬಿಡಾಗುತ್ತೆ.
ಸರಿ, ಅದಾದಮೇಲೆ ಮತ್ತೆ?
ಆದಮೇಲೆ ನಿಮ್ಮದೇ ಗೊಬ್ಬರ ಕೊಟ್ಟಿರೋದು ಬಯೋಗ್ರೀನ್.
ಹ್ಞೂ ಬಯೋಗ್ರೀನು ಎಷ್ಟು ಸರಿ ಕೊಟ್ಟಿದ್ದೀರಾ ಗೊಬ್ಬರನ?
ಏನೊಂದು ಎರಡು ಮೂರು ಸತಿ ಕೊಟ್ಟಿದ್ದೀನಿ ಅಷ್ಟೆ.
ಮೂರು ಸರಿ ಕೊಟ್ಟಿದ್ದೀರಾ? ಹಾಂ ಹಾಂ ಮೂರು ಸರಿ ಕೊಟ್ಟಿದ್ದೀರಾ.
ಮೂರು ಸತಿ ಕೊಟ್ಟಿದ್ದೀನಿ. ಹಾಂ,
ಏನು ಸರ್ ಈಗ ಹಾಕಿದ್ರಲ್ಲ ಅದು ಗೊಬ್ಬರ ಬಯೋಗ್ರೀನ್ ಹಾಕಿದ್ಮೇಲೆ ಬೇರೆ ಗೊಬ್ಬರ ಏನಾದರೂ ಕೊಟ್ಟಿದ್ದೀರಾ?
ಇಲ್ಲ ಬೇರೆ ಗೊಬ್ಬರ ಏನು ಏನು ಕೊಡೋಕೆ ಹೋಗ್ತೀರ, ಏನು ಕೊಡೋಕೆ ಹೋಗ್ತೀರ?
ಹಾಂ,
ನಾನು ಕುರಿ ಗೊಬ್ಬರ ಹಾಕೋದೇ ಬೇಡ ಅಂತ, ಯಾಕೆಂದರೆ ಅರ್ಧ ಕಳೆ ಹುಟ್ಟುತ್ತೆ ರೀ.
ಕಳೆ. ಹಾಂ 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 ಹ್ಞೂ
ಇದನ್ನ ಹಾಕಿ ಕಳೆ ಕಳೆಯೋಕ್ಕಾಗಲ್ಲ ರೀ.
ಹ್ಞೂ
ಇನ್ನು ಕುರಿ ಗೊಬ್ಬರ ಹಾಕಿದ್ರೆ ನಮ್ಮ ಕೈಲಿ ಕಳೆ ಅವಾಯ್ಡ್ ಮಾಡೋಕ್ಕಾಗಲ್ಲ.
ಜಾಸ್ತಿ ಬರುತ್ತಾ ಕಳೆ?
ಹಾಂ, ಕಳೆ ಜಾಸ್ತಿ ಬರುತ್ತೆ.
ಹಾಂ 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 ಸರ್, ಈಗ ಗೊಬ್ಬರ ಹಾಕಿದ ಮೇಲೆ ಈಗ ಮೂರು ಸರಿ ಹಾಕಿದಿರಲ್ವಾ, ಏನೇನು ವ್ಯತ್ಯಾಸ ಕಾಣ್ತು ನಿಮಗೆ?
ಹ್ಞೂ,
ಮುಖ್ಯವಾಗಿ ಏನೇನು ವ್ಯತ್ಯಾಸ ಕಾಣ್ತು?
ಮುಖ್ಯವಾಗಿ ಅಂದರೆ ನಾನು ಹಾಕೋದಕ್ಕೆ ಮುಂಚೆ ಕೆಂಚಗಿದ್ದು, ಹಾಕಿದ ಮೇಲೆ ಬಣ್ಣ ತಿರುಗ್ಯವೆ, ಚೆನ್ನಾಗಿ ಬಣ್ಣ ತಿರುಗ್ಯವೆ.
ಗಿಡ. ಹ್ಞೂ ಹ್ಞೂ ಹ್ಞೂ
ಈ ಸತಿ ಕೊಟ್ಟರೆ ಫೆಬ್ರವರಿ ಮಾರ್ಚಿಗೆ ಕೊಡ್ತೀನಿ.
ಹ್ಞೂ ಹ್ಞೂ
ಒಂದು ಒಂದು ಐವತ್ತು ಚೀಲ ತಗೊಂಡ್ರೆ ಎಲ್ಲದಕ್ಕೂ ಆಗಿಬಿಡುತ್ತೆ.
ಹ್ಞೂ
ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ ಆಗಿಬಿಡುತ್ತೆ, ತೆಂಗಿನಕ್ಕೆ ಎಲ್ಲದಕ್ಕೂ.
ತೆಂಗಿಗೆ ಸಣ್ಣ ಅಡಿಕೆ ಗಿಡ, ಈ ಅಡಿಕೆ ಗಿಡ ಎರಡಕ್ಕೂ ಎಲ್ಲದಕ್ಕೂ ಆಗುತ್ತೆ, ಮೂರಕ್ಕೂ.
ಹಾಂ ಹಾಂ, ಒಂದು ಐವತ್ತು ಚೀಲ ತಗೊಂಡ್ರೆ.
ಹಾಂ ಹಾಂ ಹಾಂ
ಅದಕ್ಕೆ ಮುಂಚೆ ನಾವು ತಗೊಳ್ತಾ ಇದ್ದಿದ್ದೆ ಇಪ್ಪತ್ತೈದು ಚೀಲ, ಇದಕ್ಕೆ ಇಪ್ಪತ್ತೈದು ಚೀಲ.
ಹ್ಞೂ ಇಪ್ಪತ್ತೈದು ಚೀಲ. ಹಾಂ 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 ಸರ್, ಯಾವ ಥರ ಹಾಕ್ತಾಯಿದ್ರಿ ಗಿಡಗಳಿಗೆ?
ಸುತ್ತ ಹಾಕ್ತೀವ್ರಿ, ಸುತ್ತ ಹಾಕ್ಬಿಟ್ಟು ಇಷ್ಟು ಹಾಕ್ತೀವಿ, ಇಷ್ಟು ಒಂದು ಒಂದೂವರೆ ಅಡಿ ಬೆ ಸುತ್ತ ಅಳತೆ ಒಳಗೆ
ಹಾಂ, ಎಷ್ಟು ದೂರ ಸರ್? ಎಷ್ಟು ದೂರದಲ್ಲಿ? ಈ ರಕ್ಷಿ ರಕ್ಷಿತ್ ಕ್ಯಾಮ್ರಾನ ಈ ಕಡೆ ಕವರ್ ಮಾಡಿ. ಈಗ ಇಲ್ಲಿ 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 ತೋರಿಸ್ಬನ್ನಿ ಸರ್. ಎಷ್ಟು ಎಷ್ಟೆಷ್ಟು ಆಗ್ತಿ ಎಷ್ಟು ದೂರ ಆಗ್ತಿದ್ರಿ?
ಇಷ್ಟು
ಒಂದು ಒಂದು ಒಂದಡಿ ದೂರನಾ?
ಒಂದು ಒಂದು ಕಾಲಡಿ ದೂರ ಹಾಕ್ಬಿಟ್ಟು ಉಕ್ಕೆ ಹೊಡಿಸ್ಬಿಟ್ಟು ನೀರು ಕಟ್ಟಿ.
ಒಂದು ಕಾಲಡಿ ದೂರ. ಹ್ಞೂ ನೀರು ಕಟ್ಬಿಡೋದು. ಹಾಂ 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 ಹಾಂ
ನಾನೇನು ಅಗದು ಅದನ್ನು ತುಂಬೋದು ಏನು ಮಾಡಿಲ್ಲ,
ಅದೆಲ್ಲ ಏನು ಮಾಡಿಲ್ಲ ಸರ್. ಈಗ ಮಣ್ಣು ಯಾವ ಥರ ಇದೆ? ಗೊಬ್ಬರ ಹಾಕಿದ್ಮೇಲೆ ಮಣ್ಣು ಯಾವ ಥರ ಚೇಂಜಸ್ ಆಗಿದೆ, ಬದಲಾವಣೆ ಏನಾಗಿದೆ?
ಬದಲಾವಣೆ ಆಗೈತಿ.
ಹಾಂ ಹಾಂ ಏ
ಹ್ಞೂ, ಇಲ್ಲೇ ಕಾಣುತ್ತೆ ನೋಡ್ರಿ ಆ ವೈಟು, ನಿಮ್ಮ ಗೊಬ್ಬರ, ನಿಮ್ಮದು ಗೊಬ್ಬರ ವೈಟು ಕಾಣುತ್ತೆ ನೋಡ್ರಿ.
ಹಾಂ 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 ಬ ಬೆಳ್ಳ ಬೆಳ್ಳ ಕಾಣ್ತಾ ಇದೆಯಲ್ಲ.
ಹಾಂ, ಇದು ಹಾಕಿ ಆಗಲೇ ಎಷ್ಟು ದಿವಸ ಆಯ್ತು ರೀ?
ಹಾಕಿ ಒಂದು ಮೂರು ತಿಂಗಳಾಗಿದೆ, ಒಂದು ನಾಲ್ಕು ತಿಂಗಳಾಗಿರ್ಬೋದಾ?
ಜಾಸ್ತಿ ಆಯ್ತು, ನಾಲ್ಕೈದು ತಿಂಗಳು ಆಗೈತಿ, ನಾಲ್ಕೈದು ತಿಂಗಳು ಆಗೈತಿ.
ಹಾಂ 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 ಹ್ಞೂ ನಾಲ್ಕೈದು ತಿಂಗಳಾಗಿದೆ. ಓಕೆ. ಈಗ ನೀವು ಇನ್ನೊಂದು ಈಗ ಇನ್ನೊಂದು ಎಪ್ಪತ್ತೈದು ಬ್ಯಾಗ್ ಬೇಕು ಅಂತ ಹೇಳಿದ್ರಿ, ಎಲ್ಲಿಗದು? ಈಗ ಈಗ ಕಲ್ಲೂರು.
ಅದು ಕಲ್ಲೂರು ಹತ್ರ, ಕಲ್ಲೂರು ಕಲ್ಲೂರು ಹತ್ರ ಕಲ್ಲೂರು ಹತ್ರ ಅದೇ ಅಡಿಕೆ ಫಸ್ಲಾಗ್ತಾ ಫಸಲು ಬಿಡ್ತಾ ಐತೆ, ಅದಕ್ಕೆ ಹಾಕೋಕ್ಕೆ
ಹಾಂ, ಏನಕ್ಕೆ? ಹಾಂ, ಎಷ್ಟೆಷ್ಟು ಕೆ ಜಿ ಹಾಕೋಣ ಅಂತ?
ನಾವು ಒಂದು ಆರರಿಂದ ಏಳು ಕೆ ಜಿ.
ಆರರಿಂದ ಏಳು ಕೆ ಜಿ ಹಾಕ್ಸ್ತೀರಾ?
ಹ್ಞೂ,
ಹಾಂ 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 ಎಷ್ಟು ಗಿಡ ಇದೆ ಸರ್ ಅಲ್ಲಿ?
ಅಲ್ಲಿ ಮುನ್ನೂರು ಅಡಿಕೆ ಇದೆ, ಒಂದು ಅರುವತ್ತು ತೆಂಗಿನ ತೆಂಗಿ ಐತೆ.
ಅರವತ್ತು ತೆಂಗಿನ ಗಿಡ ಇದೆ, ಮುನ್ನೂರು ಅಡಿಕೆ ಇದೆ.
ಹಾಂ, ಅಡಿಕೆ ಐತೆ.
ಹಾಂ ಹಾಂ ಇದೇ ಮೊದ್ ಮೊದಲನೇ ಸರಿನಾ?
ಹಾಂ, ಮೊದಲನೇ ಸತಿ ಇದನ್ನ ನೋಡ್ಕೊಂಡು ಅಲ್ಲವ್ರೆ ಅಲ್ಲಿಗೆ ಶಿಫ್ಟ್ ಮಾಡೋಕೆ ಹೇಳಿದ್ದು ನಿಮಗೆ.
ಏ ಹಾಂ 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 ಇಲ್ಲಿ ಹಾಕಿದ್ಮೇಲೆ ನಿಮಗೆ ಸಮಾಧಾನ.
ಹಾಂ, ಬಣ್ಣ ಚೇಂಜ್ ಆದಮೇಲೆ ಇದೊಂದು ಸತಿ ಹಾಕಿಬಿಡ್ಬೇಕು, ಅಲ್ಲಿ ಫಸ್ಲು ಹೆಂಗೆ ಹೊಡೆಯುತ್ತೆ ಅಂತ.
ಹಾಂ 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 ಹಾಂ
ಹಾಂ, ಅದು ಯಾಕೆಂದರೆ ಅಳಮರಗಳು ಅವು ಹಾಕ್ಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಬಿಟ್ಟಿದ್ದೀವಿ ರೀ.
ಹಾಂ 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 ಓಕೆ.
ಹಾಂ,
ಈಗ ಸಾಮಾನ್ಯವಾಗಿ ಈಗ ಸಾಕಷ್ಟು ಜನ ಬಳಸಿರೋರು ಇದ್ದಾರೆ, ನಮ್ಮ ಗೊಬ್ಬರ ಬಳಸದೇ ಇರೋರು ಇದ್ದಾರೆ. ಹೊಸ ರೈತರುಗಳಿಗೆ, ಬಳಸ್ತಕ್ಕಂಥ ರೈತರುಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡುತ್ತೆ?
ಇದನ್ನು ಬಯೋಗ್ರೀನ್ ಹಾಕ್ಬೋದು ಬಿಡ್ರಿ, ಬಯೋಗ್ರೀನ್ ಹಾಕ್ಬೋದು,
ಹಾಂ, ಏನು ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಏನಿಲ್ಲ.
ಹ್ಞೂ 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 ಹ್ಞೂ
ಹ್ಞೂ, ರೋಗವಂತೆ ಮತ್ತೊಂದು ಏನಿಲ್ಲ ರೀ.
ಹ್ಞೂ ಗಿಡ ಈ ಸ್ಟೆಮ್ ಗರ್ತ್ ಬಂದಿದೆಯಾ?
ಹ್ಞೂ
ಈ ಕಂಬ ಚೆನ್ನಾಗಿ ಸೈಜ್ ಬಂದಿದಾವ?
ಹ್ಞೂ ಸೈಜ್ ಬಂದೈತಲ್ರ, ಎರಡು ಅಡಿ ಸುತ್ತಾಳ್ತೆ ಬರುತ್ತೆ ರೀ ಇದು.
ಹಾಂ
ಕೆಲವು ಒಂದೂವರೆ, ಕೆಲವು ಎರಡು ಅಡಿ, ಆ ಕಡೆ ಎಲ್ಲ ಎರಡೂವರೆ ಮೇಲೆ ಬರ್ತವೆ.
ಹಾಂ ಹಾಂ ಈ ಸಸಿಗೆ ಹಾಕಿದ್ರಾ ಸರ್ ಗೊಬ್ಬರನ?
ಹಾಂ, ಹಾಕಿದ್ದೀನಿ, ಒಂದು ಐದು ಕೆ ಜಿ ಕೊಟ್ಟಿದ್ದೀನಿ ಅದಕ್ಕೂ,
ಹಾಂ, ಎಷ್ಟು ಕೆ ಜಿ ಹಾಕಿದ್ರಿ ಇದಕ್ಕೆ? ಐದು ಕೆ ಜಿ ಕೊಟ್ಟಿದ್ದೀರಾ. ಸ ಇವು ಅಡಿಕೆ ಗಿಡಕ್ಕೆ ಎಷ್ಟೆಷ್ಟು ಕೊಟ್ಟಿದ್ದೀರಾ?
ಮೂರು ಕೆ ಜಿ.
ಮೂರು ಕೆ ಜಿ. ಆ ಸಣ್ಣ ಗಿಡಗಳಿಗೆ ನಾಟಿ ಮಾಡುವಾಗಲೂ ಹಾಕಿದ್ರಾ?
ಇಲ್ಲ, ಬೇರೆ ಗೊಬ್ಬರ ಹಾಕಿದ್ದೆ, ಅದು ಯಾಕೋ ಸರಿ ಹೋಗಲಿಲ್ಲ ನನಗೆ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಈ ಸತಿ ಐವತ್ತು ಚೀಲ, ಐವತ್ತು ಬ್ಯಾಗು.
ಐವತ್ತು, ಹಾಂ ಐವತ್ತು ಬ್ಯಾಗು. Okay okay okay. ಅಲ್ಲಿಗೆ ಯಾವಾಗ ನಿಮಗೆ ಅಲ್ಲಿ ಅದು ಯಾವ ತಾಲೂಕು ನೀವು ಆರ್ಡ್ರ್ ಮಾಡಿದಿರಲ್ಲ ಈಗ ಹೊಸ್ದಾಗಿ ಬ ತುರುವೇಕೆರೆ ತಾಲೂಕು.
ತುರುವೇಕೆರೆ ತಾಲೂಕು. ಹಾಂ, ಅದು ಕಲ್ಲೂರು ಹೋಬ್ಳಿ, ಹೋಬ್ಳಿ
ಯಾವ ಯಾವ ಹಳ್ಳಿ ಸರ್ ಅದು? ಕಲ್ಲೂರು ಹೋಬಳಿ. ಹಳ್ಳಿ ಹೆಸರು ಬಿಳೆನಂದಿ ಅಂತ.
ಬಿಳೆನಂದಿ.
ಹಾಂ, ಸುತ್ತಮುತ್ತ ನಮ್ಮ ಗೊಬ್ಬರ ಬಳಸಿರೋರು ನಿಮಗೆ ಯಾರಾದರೂ ಸಿಕ್ಕಿದಾರ?
ಬಳಸಿರೋರು ಹೇಳ್ತಾ ಇದ್ದಾರಲ್ಲ, ಅದನ್ನು ಬಿಟ್ಟರೆ ನಾವು ಬೇರೆ ಏನು ಹಾಕಲ್ಲ ಅಂತ. ಮೊನ್ನೆ ಮೊನ್ನೆ ಅಲ್ಲಿ ಯಾರೋ ಆಲ್ದಳ್ಳಿಯರಿಗೆ ತೆಂಗಿನ ಗಿಡಕ್ಕೆ ಹಾಕೋಕ್ಕೇನೋ ಕೊಟ್ಟಿದ್ರಂತೆ ಐವತ್ತು ಬ್ಯಾಗು.
ಹೇಳಿದೆ. ಹಾಂ ಹಾಂ
ಅವ್ರು ಹೇಳಿರು ಒಳ್ಳೆ ಫಸಲಾಗಿದ್ದಾವೆ ಅಂತ ಹೇಳಿರು.
ಹ್ಞೂ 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 ತೆಂಗಿನ ಗಿಡಕ್ಕೆ.
ಹಾಂ, ಹೇಳಿರು ಈ ಮಾತು,
ಹಾಂ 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 ಹೇಳಿದ್ರಾ? ಹಾಂ, ಚೆನ್ನಾಗಿದೆ ಅಂತ ಹೇಳಿದ್ರಾ?
ಚೆನ್ನಾಗಿದೆ, ಫಸಲು ಆಗೈತೆ, ಹಳ್ಳು ಚೆನ್ನಾಗಿ ಹಿಡ್ದೈತೆ ಅಂತ ಹೇಳಿರು.
ಹಾಂ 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 ಈ ಜನಸಾಮಾನ್ಯರಿಗೆ ನೀವೇನು ಹೇಳ್ತೀರಾ ಗೊಬ್ಬರದ ವಿಚಾರದ ಬಗ್ಗೆ?
ನಾವೆಲ್ಲರಿಗೂ ಅಡ್ವರ್ಟೈಸ್ ಮಾಡ್ತಲೇ ಇದ್ದೀವಿ ರೀ.
ಹಾಂ
ಇದ್ರ ಬಿಟ್ಟರೆ ನಾವು ಬೇರೆ ಗೊಬ್ಬರ, ಕುರಿ ಗೊಬ್ಬರ ಅದು ಇದು ಹಾಕಿ, ನಾವು ಕುರಿ ಗೊಬ್ಬರ ಮುಂಚೆ ಆದರೆ ಅನ್ಬೋದಾಯ್ತು ರೀ.
ಹಾಂ ಹಾಂ
ಇದನ್ನು ದನಿನ ಗೊಬ್ಬರನೇ ಬೀಜ ಮಾಡ್ಕೊಂಬಂದು ಕುರಿ ಪಿಚ್ಗೆ ಟೈಪ್ ಮಾಡ್ಕೊಂಬಂದು ಕೊಡ್ತಾರೆ.
ಹಾಂ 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 ಇರುವೆಗಳು ಜಾಸ್ತಿ.
ಇರ್ಬೇಕು ಆಟ ಜಾಸ್ತಿ. ಹ್ಞೂ, ಈ ತೋಟಕ್ಕೆ ಬಂದಾಗ ಹಿಂಗೆ ಕಾಲಿಕ್ಕಕ್ಕೆ ಆಗ್ತಿರ್ಲಿಲ್ಲ ಇರುವೆಗಳ,
ಹಾಂ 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 ಹಾಂ
ಗೊತ್ತಾಯ್ತ್ರ?
ಹ್ಞೂ
ಈಗ ಇರುವೆ ಎಲ್ಲೋ ಅಪ್ಪಿ ತಪ್ಪಿ ಇರುತ್ತೆ, ಅದನ್ನು ತೆಗೆದು ಬಿಡ್ತೀನಿ.
ಹ್ಞೂ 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 ಯಾವ ರೀತಿ ತೆಗಿತೀರಾ ಇರುವೆನ?
ಬೇರೆ ಮೆಡಿಸಿನ್ ತಂದಿದ್ದೀನಿ, ಆ ಮೆಡಿಸಿನ್ನಿಂದ ತೆಗೆದುಬಿಡ್ತೀನಿ.
ಹ್ಞೂ ಇರುವೆಗೆ. ಹಾಂ, ಓಕೆ. ಮತ್ತೆ ಇನ್ನೇನು ಸರ್ ಸಮಾಚಾರ?
ಹೇಳಿ ದೇವ್ರೆ. ಹಾಂ, ಇದಕ್ಕೆ ನಮಗೆ ಏಪ್ರಿಲ್ಗೆ ನಮಗೊಂದು ಐವತ್ತು ಚೀಲ ಕೊಡಿ ಇದಕ್ಕೆ.
ಹಾಂ, ಇದಕ್ಕೆ ಹಾಂ
ಹ್ಞೂ, ಇನ್ನು ಇದು ಇದ್ರದ್ದು ಒಂದು ಎಪ್ಪತ್ತೈದು ಚೀಲ ನಮಗೆ ಇಪ್ಪತ್ತೈದನೇ ತಾರೀಕು ಒಳಗೆ ಕೊಟ್ಬಿಡಿ.
ಹಾಂ ಬಿಳೆ ನಂದಿ.
ಬಿಳೆನಂದಿ
ಸರಿ ಸರ್, ಮತ್ತೆ ಸಾಕಷ್ಟು ಜನ ರೈತರಿಗೆ ಈ ವಿಚಾರನ ಹಂಚ್ಕೊಳ್ರಿ, ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ ವಿಚಾರನ.
ಹೇಳ್ತೀವಿ ರೀ, ಹೇಳ್ತೀವಿ ರೀ.
ಓಕೆ.
ಬನ್ನಿ ಬಿಳೆನಂದಿಗೆ, ಬಿಳೆನಂದಿಗೆ ಬಂದು ಅಲ್ಲಿ ಪರಿಚಯ ಮಾಡಿಕೊಡ್ತೀನಿ ಬನ್ನಿ.
ಹಾಂ ಹಾಂ ಓಕೆ, ಧನ್ಯವಾದ ನಿಮ್ಮೆಲ್ಲ ಅಭಿಮಾನಕ್ಕಾಗಿ.
ಸಾರಿ.
ಓಕೆ.
ಆತ್ಮೀಯರೇ, ಬಯೋಗ್ರೀನ್ ಗೊಬ್ಬರನ ಸಣ್ಣ ಗಿಡಗಳಿಗೆ ನೀವು ಧಾರಾಳವಾಗಿ ಹಾಕ್ಬೋದು. ಏನಂದರೆ ಪ್ರಮಾಣ ಕಡಿಮೆ ಇರುತ್ತೆ. ಈಗ ಫಸಲು ಬರ್ತಾ ಇರೋ ಗಿಡಕ್ಕೆ ಅಂದರೆ ಆರರಿಂದ ಏಳು ಕೆ ಜಿವರೆಗೂ ಕೊಡ್ಬೋದು. ಈಗ ಚಿಕ್ಕ ಗಿಡ ಒಂದು ವರ್ಷ ಎರಡು ವರ್ಷದ ಗಿಡ ಅಂತಂದರೆ ಅದು ಏಜ್ ಮೇಲೆ ಡಿಪೆಂಡು. ಅದು ಆ ಗಿಡ ನೋಡಿಬಿಟ್ಟು ಈಗ ಉದಾಹರಣೆ ಹೇಳ್ಬೇಕಂದ್ರೆ ಒಂದು ವರ್ಷದ್ದು ಅಥವಾ ಎರಡು ವರ್ಷದ ಗಿಡಕ್ಕೆ ಒಂದರಿಂದ ಎರಡು ಕೆ ಜಿ ಕೊಡಿ. ಎರಡು ಮೂರು ನಾಲ್ಕು ವರ್ಷದ ಗಿಡಕ್ಕೆ ಮೂರು ಮೂರು ಕೆ ಜಿ ಕೊಟ್ಟರೆ ಸಾಕಾಗುತ್ತೆ. ಫಸಲು ಬಂದ ಮೇಲೆ ನೀವು ಐದರಿಂದ ಆರು ಕೆ ಜಿ ಕೊಡ್ಬೋದು, ಐದರಿಂದ ಎಂಟು ಕೆ ಜಿವರೆಗೂ ಕೊಡ್ಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಈಗ ನಾಟಿ ಮಾಡೋ ಗಿಡಗಳಿಗೆ ಒಂದು ಕೆ ಜಿ ಹಾಕ್ಬಿಟ್ಟು ನಾಟಿ ಮಾಡ್ಬೋದು. ಸೊ ಈ ರೀತಿ ಬೇಸಿಗೆಲ್ಲೂ ಕೂಡ ಏನಪ್ಪ ಅಂದರೆ ಗೊಬ್ಬರ ಹಾಕೋದ್ರಿಂದ ಏನಂತಂದರೆ ಮಣ್ಣು ತುಂಬ ಸಾಫ್ಟಾಗಿರುತ್ತೆ, ತೇವಾಂಶ ಚೆನ್ನಾಗಿ ಹಿಡಿಯೋದ್ರಿಂದ ಬೇಸಿಗೆಲ್ಲೂ ಕೂಡ ನೀವು ಹಸಿರಾಗಿರುತ್ತೆ ಗಿಡ, ಡಲ್ ಆಗಲ್ಲ ಗಿಡ. ಸೊ ಅದರಿಂದ ನೀವು ಸಣ್ಣ ಗಿಡಗಳಿಗೂ ಕೂಡ ಬಯೋಗ್ರೀನ್ನ ಬಳಸ್ಬೋದು. ನೀವು ಕೂಡ ಬಯೋಗ್ರೀನ್ ಗೊಬ್ಬರನ ಬಳಸಬೇಕು ಅಂತ ಅಂದರೆ ಚಂದಾದಾರರಾಗಲು ನಮ್ಮ ಸಂಪರ್ಕ ಸಂಖ್ಯೆ nine double eight double eight one nine triple six ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ.